ಆ್ಯಂಡ್ ಇಷ್ಟ ಆವಂತನ ಒಂಜಿ ಕ್ಯಾರೆಕ್ಟರ್ ಪಂಟ she do she should not do over acting for anything. ಮಾಂತೆಗ್ಲ over ಅತ್ತ ರಿಯಾಕ್ಟ್ ಮನ್ಪುಲ, that is like not required ಅನ್.
Vote for Rakshita! Vote for Rakshita! Vote for Rakshita!
Mallamma ಪಂದ್ ಒರ್ತಿ ಇತ್ತೆರ್. ಆರೆನ್ ತೂನ ತೂನಗ ಎಂಕ್ ಅಜ್ಜಿನೇ ಎನ್ನುಂಡು, ಅಜ್ಜಿನೇ ಎನ್ನುಂಡು ಪಂದ್ ಪನೊಂದಿತ್ತೆರ್. ಸೊ
ನೀವು ವೋಟ್ ಮಾಡ್ತಾ ಇದ್ದೀರಾ? ಹೌದು, ಮೊಬೈಲ್ ಅಲ್ಲಿ. ಸರ್, ಮೊಬೈಲ್ ಅಲ್ಲಿ ಜಿಯೋ ಹಾಟ್ ಸ್ಟಾರ್ ಅಂತ ಆಪ್ ಇದೆ, ಅದಕ್ಕೆ ಹೋಗಿ ವೋಟ್ ಮಾಡಿ. ಓಕೆ, thank you. Vote ಮಾಡ್ತಾ ಇರಿ.
ಸೊ ಫ್ರೆಂಡ್ಸ್, ಮಾತೆರೆಗ್ಲ ನಮಸ್ಕಾರ ಪನೊಂದು ಈ ವಿಡಿಯೋ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಎಂಕುಲಿತ್ತೆ ಫಸ್ಟ್ ಗಾದ್ ಎಂಕುಲು ಇನಿ ಇತ್ತೆ ಬೈದ ಒಡೆ ಪಂಡ ರಕ್ಷಿತನ ಅಜ್ಜಿನ ಇಲ್ಲಗ್ ಬೈದ. ಪೂರಕುಲು ರೆಡಿ ಆತೇರ್. Hi hi hi. ಏ ಒಂದ್ಗೆಪ್ಪು ಪೋಸ್ಟರ್ ಮೆಲ್ಲಗೆಪ್ಪು. ನಿಕುಲು ಪೂರ ಬಿಗ್ ಬಾಸ್ ತೂದಿಪ್ಪರಿ ಯಾವ್ ರಕ್ಷಿತಾ ಆರ್ ಎದಲ ಪನೊಂದಿಪ್ಪೆರ್ ಅಜ್ಜಿನಿ ಎನ್ನುಂಡು, ಅಜ್ಜಿನಿ ಎನ್ನುಂಡು, ಅಜ್ಜಿನಿ ಎನ್ನುಂಡು ಪಂದ್. ಸೊ ಅಂಚಾದ್ ಎಂಕುಲು ಇತ್ತೆ ಫಸ್ಟ್ ಗ್ ಆರ್ನ ಅಜ್ಜಿಡ ಒಂಜಿ ಇನಿ ರಕ್ಷಿತನ ಪ್ರಚಾರಗ್ ಎಂಕುಲು ಸುರೂಟಾದ್ ಪಿದಡೊಂದುಲ್ಲ ಸುರುತ ದಿನ. ಅಂಚ ರಕ್ಷಿತನ ಆರ್ ಅಜ್ಜಿಡ ಒಂಜಿ ಪುಲ್ಲಿಗ್ ಒಂಜಿ ಪೊರ್ಲುಡು ಆರ್ ಒಂಜಿ ವಿನ್ ಆದ್ ಬರಡ್ ಪಂದ್ ಆಶೀರ್ವಾದ ಮಲ್ತ ಮಲ್ಪಡ್ ಪಂದ್ ಸುರುಕ್ ಇಡೆ ಬೈದ ಎಂಕುಲು. ಸೊ ಮೂಲು ಆರ್ಡ ಒಂಜಿ ಪಾತೆರ್ದ್ ಬೊಕ ಮುಲ್ತುರ್ದು ನಮ್ಮ ಜರ್ನಿ ಸ್ಟಾರ್ಟ್ ಮಲ್ಪುಗ ನಮ್ಮ. ಎಂಕಲ್ನೊಟ್ಟು ಮೇರ್ ವಿಕಾಸ್ ಜಾಯಿನ್ ಆತೆರ್ ಮುಲ್ಪರ್ದ್. ಅಲ್ಲೇ ಪೂರ ಎಂಕುಲು ವೈಟ್ ಅಂಡ್ ವೈಟ್ ಉಲ್ಲ, ಬೊಕ ಎನ್ನ ಮೆಗ್ದಿಲ ಉಲ್ಲೆರ್. ಬೊಕ ಮೊಕುಲು ರಡ್ಡ್ ಜನ ಏರ್ ಪಂದ್ ಯಾನ್ ಬೊಕ್ಕ ನಿಕಲೆಗ್ ಪನ್ಪೆ, ಮೊಕುಲು ಬೊಕ್ಕ ಪನ್ಪೆ ಯಾನ್ ನಿಕಲೆಗ್. ಸೊ ಬ್ಯಾನರ್
ಎಂಕಲ್ನ ಬ್ಯಾನರ್ ಎಂಕಲ್ನ ಬ್ಯಾನರ್ ತೂಲೆ.
ತಿತ್ ಬರ್ಪಾರ, ತಿತ್ ಬರ್ಪಾರ, ಬಲ್ಲಿ ಇರ್ ತಿತ್ ಬಲ್ಲಿ. ಎರಡ ರಡ್ಡ್ ಪಾತೆರ ಉಂಡಿತ್ತೆ. ಈ ಈರೇ ಮೈನ್ ಇತ್ತೆ. ಬಲೆ ತಿತ್ ಬಲ್ಲಿ, ಒಂಚೂರು ಮೆಲ್ಲ ಬಲೆ. ಇತ್ತೆ ಅಲ್ಪ ಇಪ್ಪನಗ ವಾಕಿಂಗ್ ಮಲ್ತೊಂದಿತ್ತಾರೆ, ಮೂಲು ವಾಕಿಂಗ್ ಇಜ್ಜ ಅಂದತ ಇತ್ತೆ. ಓಲ್ ಅಂಚಿಂಚಿ ಪೋಪಿನಿ? ಅವ್ಲು ಗುಡು ಗುಡು ರನ್ನಿಂಗ್ ರೇಸ್ ಬಲ್ತೊಂದಿತ್ತಾರೆ. ಮೂಲು ಇತ್ತೆ ಈರ್ ಅಂಚಿಂಚಿ ಪೋಪಿನಿ ಇಜ್ಜಿ ಮುಲ್ಪ ಗೊತ್ತಾಪ್. ಸೊ ಮೇರೆ ನಮ್ಮ ರಕ್ಷಿತನ ಅಜ್ಜಿ ಮೇರೆ ಮೇರೆನೆ ರಕ್ಷಿತಾ ಮಸ್ತ್ ಎನ್ನುಂಡು ಎನ್ನುಂಡು ಪಂದ್ ಬಿಗ್ ಬಾಸ್ ಪನೊಂದಿತ್ತೀನಿ. ಸೊ ಇನಿತ ಎಂಗುಲ್ ದಾದ ಗೊತ್ತುಂಡೆ, ರಕ್ಷಿತ ಇತ್ತೆ ಕಡೇತ ಸ್ಟೇಜ್ ಉಲ್ಲೇರ್ ಪಂಡ ನನ್ನ ಫೈನಲ್ ಖಾಲಿ ಒಂಜೇ ವಾರ ಇಪ್ಪುನು ಐಟ್ ಒಂಜಿ. ಸೊ ಅಂಚಾದ್ ಎಂಕುಲು ಒಂಜಿ ಕಡೆಕ್ ಇನಿ ಉಡುಪಿ ಉತ್ಸವಗ್ ಪಿದಡ್ದ. ದಾದ ಪಂಡ ರಕ್ಷಿತನ ಒಂಜಿ ಪ್ರಚಾರ ಮಲ್ಪೊಡು, ರಕ್ಷಿತಾಗ್ ಮಾತೆರ್ಲ ಓಟ್ ಮಲ್ಪೊಡು ಪನ್ಪಿನ ರೀಸನ್ ಗ್ ಕಾರಣ ಪತ್ತೊಂದು ಎಂಕುಲು ಇತ್ತೆ ಉಡುಪಿ ಉತ್ಸವಗ್ ಇಂಚ ಪೂರ ಬ್ಯಾನರ್ ಪತ್ತೊಂದು ಬೊಕ್ಕ ರಡ್ಡ್ ಗೊಂಬೆದ ವೇಷ ಪೂರ ಪಾಡೊಂದು ಇನಿ ಉಡುಪಿ ಉತ್ಸವ ಪಿದಡ್ದ. ಸೊ ಇತ್ತೆ ಫಸ್ಟ್ ಅದ್ ಎಂಕುಲು ಇಡೆಗ್ ಬತ್ತೀನಿ ದಾಯೆಗ್ ಪನ್ಲೆ, ಇರ್ನ ಒಂಜಿ ಪುಲ್ಲಿಗ್ ಮೋಕೆಡ್ ಒಂಜಿ ಆಶೀರ್ವಾದ ಮಲ್ತದ ಬೊಕ್ಕ ಆಶೀರ್ವಾದ ಗೆತೊಂದು ಪೋಯಿ ಬಂದ್. ಸೊ ಇರ್ನ ಪುಲ್ಲಿಗ್ ಒಂಜಿ ಪೊರ್ಲುಡು ಒಂಜಿ ರಡ್ಡ್ ಪಾತೆರ ಬಂದ್ ಒಂಜಿ ಆಶೀರ್ವಾದ ಮಲ್ಪುಲೆ, ವಿನ್ನಾದ್ ಬರಡಾಲು ಬಂದ್.
ಆಲ್ ಪೊರ್ಲುಡು ವಿನ್ ಆದ್ ಬರಡ್ ಆತೆ ಎನ್ನ ಆಶೀರ್ವಾದ.
ಹ್ಮ್ ಮಸ್ತ್ ಬಂಗ ಬುಡ್ತಿನಾರ್.
ಬಂಗ ಬುಡ್ತುಂಡು ಮಾತ ಯೂಟ್ಯೂಬ್ ಮಲ್ತೊಂದಿತ್ತಿನಾಲ್.
ಹ್ಮ್ ಅಜ್ಜಿ ಪಂಡ ಬಾರಿ ಮೋಕೆ ಆರೆಗ್ ಅಂದ್.
ಹ್ಮ್ ಅಜ್ಜಿ ಪಂಡ ಬಾರಿ ಮೋಕೆ.
ಅವ್ಲು ಬಿಗ್ ಬಾಸ್ ಇಡ್ಲ ಪನೊಂದಿತ್ತೆರ್, ಎದಲ ಪನೊಂದಿತ್ತೆರ್ ಅಜ್ಜಿ ಆರೊಂಜಿ ಮಲ್ಲಮ್ಮ ಪಂದ್ ಒರ್ತಿತ್ತೆರ್, ಆರೆನ್ ತೂನ ತೂನಗ ಎಂಕ್ ಅಜ್ಜಿನೇ ಎನ್ನುಂಡು ಅಜ್ಜಿನೇ ಎನ್ನುಂಡು ಪಂದ್ ಪನೊಂದಿತ್ತೆರ್. ಸೊ ಅಂಚ ಮೇರೆ ಅವು ರಕ್ಷಿತನ ಅಜ್ಜಿ. ಸೊ ಒಂಜಿ ಪೊರ್ಲುಡು ಆರ್ ಬರಡ್ ವಿನ್ನಾದ್ ಬರಡ್ ಬಂದ್
ಅಂದ್ ಆಲ್ ಪೊರ್ಲುಡು ವಿನ್ ಆದ್ ಬರಡ್ ಯಾನ್ ಆತೆ ಪನ್ಪಿನಿ.
ಎಂಕುಲು ಅಂಚ ಈರ್ನ ಒಂಜಿ ಆಶೀರ್ವಾದ ಗೆತೊಂದು ಬೊಕ ಮುಲ್ತುರ್ದು ಪಿದಡ್ಗ ಪಂದ್ ಅಂಚ ಸುರುಕ್ ಇಡೆಗೆ ಬತ್ತಿನಿ ಎಂಕುಲು. ಸೊ ಅವು ಪೋಸ್ಟರ್ ತೂಲೆ, ರಡ್ಡ್ ಪೋಸ್ಟರ್ ಮಲ್ದ. ಅಭಿಮಾನಿಗಳೇ, ನನ್ನ ಬಿಗ್ ಬಾಸ್ ಪ್ರಯಾಣ ಯಶಸ್ವಿಯಾಗಿ ಸಾಗಲು ಈ ನಿಮ್ಮ ಪ್ರೋತ್ಸಾಹವೇ ಕಾರಣ. ಪೋಸ್ಟರ್ ಕುಡೊಂಜಿ ಯಾವ ಪೋಸ್ಟರ್. ಒಂದು ಒಳ್ಳೆಯ ಗುಣ, ಒಂದು ಒಳ್ಳೆಯ ವ್ಯಕ್ತಿತ್ವ ಸಾಕಲ್ವೇನ್ರಿ ಬಿಗ್ ಬಾಸ್ ವ್ಯಕ್ತಿತ್ವದ ಆಟ ಗೆಲ್ಲು. ಎಂಚ ಉಂಡು? ಕರೆಕ್ಟ್ ಉಂಡಾ?
ಎಡ್ಡೆ ಎಡ್ಡೆ.
ಕರೆಕ್ಟ್ ರಕ್ಷಿತಗೆ ಪಂತಿನ ಅಂದುಂಡದ.
ಹ್ಮ್ ಹ್ಮ್ ಅಂದ್ ಅಂದ್ ಅಂದ್.
ಕಮ್ ಕಮ್ ರಿಕ್ವೆಸ್ಟ್ಲ ಬಲ್ಲಿ. ಸೊ ಮುಲ್ತೂರ್ದಿತ್ತೆ ಸಿತ್ತಿಜಿ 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 ಸಿತ್ತಾ. ಸೊ ಮುಲ್ತೂರ್ದು ಇತ್ತೆ ಎಂಕಲ್ನ ಜರ್ನಿ ಸ್ಟಾರ್ಟ್ ಆವೊಂದುಂಡು.
ಐಜಮ್ಮ ಎಂಕ್ ಗೊತ್ತಾತುಜಿ ಯಾನ್ ಅವ್ಲು ಬನ್ನಗ ತೂತುಜತೆ ಏನ್ ಅಂಚ.
ಹ್ಮ್ ನಮ್ಮ ಕುಲೆ ರಡ್ಲ.
ಅವು ಇರ್ನ ತಂಗಡಿ.
ಹ್ಮ್ ಒಂದು ಮೆಗ್ದಿ ಖಾಲಿ ಇಡೆ ಮಾತ್ರ ಅತ್ತು ನಮ್ಮ ಇತ್ತೆ ಎಲ್ಲಂಜಿತ್ತೆ ನನ್ನ ಕಾಪುಡು ಜೋರುಡು ಉಂದುಂಡತ್ತ ಕಡಲ ಪರ್ಬ ಅಡೆ ಪೋಡು ಕುಡ್ಲ ಪೋಡು ಪೂರ ಸುಮಾರು ಕಡೆಗೆ ಪೋಡು ಬಂದುಂಡು. ಅಂಚ ಪೂರ ಪೂರ ಒಂಜಿ ಟೀಮ್ ರೆಡಿ ಮಲ್ತಿ
A few moments later.
So ಎಂಕುಲು ಉಡುಪಿ ಉತ್ಸವಗ್ ಬತ್ತಾಂಡ್ ಎಂಕುಲು
ಅಂದ್ ಬತ್ತೇರ್ ಯಾರು.
ಸ್ಟಾರ್ಟಿಂಗ್ ಗೋಣಿ ಅಂಡ್
ಏ ಬರತ್ತದಲ್ಲ.
ಸೊ ಜೋಕುಲಿಗೆ ಪೂರ ಡೈರಿ ಮಿಲ್ಕ್ ಡೈರಿ ಮಿಲ್ಕ್ the ವ್ಯವಸ್ಥೆ ಎಲ್ಲ ಉಂಟು. ತೂಲೆ.
ಗೊಂಗೆ ಗೊಂಗೆ.
ಏ ಪಂಡ್ಲೆ ಅವೇ ಏನ್ ಗಟ್ಟಿ ಕಲ್ಕುವೆ.
ಇತ್ತೆ ಹೋದ್ರೆ ಒಳಗೆ ಪೋನ ಕಲ್ಕುಗವ ಏನು ಒಟ್ಟು ಬಲೆ ಒಟ್ಟಾರೆ ಬರೋದು ಒಟ್ಟು ತಿರ್ಗಲಿ ಬ್ಯಾನರ್.
ಆ ಮುಲ್ತರ್ದು ಸ್ಟಾರ್ಟ್ ಏನ್ ಇಂಚನೆ.
ಹಾ ಬಲೆ. ಚೈ ಚೈತನ್ಯ ಚೈತನ್ಯ. कितना आदमी है? कितना आदमी? One two three four five six seven eight. ಏಯ್ಟಾ? ಏಟ್ ಜನ ನಮ್ಮ? ನಿಂಗುಳ್ ಮೂಜಿ, ಎಂಗುಳ ಐ ಎಂಗುಳ ಆಜಿ, ಎಂಗುಳ್ ಮೂಜಿ ಆತ ನಮ್ಮ ಆಜಿ ಇತ್ತಿನತೆ.
ಹಾ ಏ ಮಿತ್ತ ಪತ್ಲೆ ಮಿತ್ತ ಪತ್ಲೆ
ಮಿತ್ತು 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 ಬತ್ತೆ. ಏ ಮಿತ್ತು ಬತ್ತೀನಿ, ಬ್ಯಾನರ್ ಉಂಡು, ಕುಡೊಂಜಿ ಉಂಡು ಬ್ಯಾನರ್.
ಕುಡಂಜಿ ಓಲುಂಡು ಯಾ.
ಗೋರ್ಮೆಂಟ್ ತೆರ್ಪಿ ತೆರ್ಪಿ ಇಂಚ ಇಂಚ ಬತ್ತಿ ಇಂಚ ಬತ್ಲಿ. ಸೊ ಮುಲ್ಪರ್ದು ಜರ್ನಿ ಸ್ಟಾರ್ಟ್, ಜರ್ನಿ ಸ್ಟಾರ್ಟ್ ಮುಲ್ತುರ್ದು.
ಮುಲ್ಪರ್ದು ಸ್ಟಾರ್ಟ್. ಪಿದಿ ಮಸ್ತ್ ಜನ ಇತ್ತೇರು, ಉಲೈ ಎಂಚ ಉಲ್ಲೆರ್ ಗೊತ್ತಿಜ್ಜಿ.
ಎಡ್ಡೆ ಎಡ್ಡೆ ಜನ ಎತ್ತಿನ ಅಲ್ಪ ಕಲ್ಕೊಡತ್ತಿತ್ತ.
Vinish Vaishu Vlogs ಇಂದ. ಬಿಗ್ ಬಾಸ್ ನೋಡ್ತಿದ್ದೀರಲ್ಲ? ಇಲ್ಲ?
ಗೊತ್ತಿದೆ ಒಂದು, ಬಟ್ ಸ್ವಲ್ಪ ಫಾಲೋ ಮಾಡೋದಿಲ್ಲ.
ಓಕೆ, ಈ ನೋಡದಿದ್ರು ಪರವಾಗಿಲ್ಲ, ಬಟ್ ಒಂದು ವೋಟ್ ಮಾಡಿ ಅವರಿಗೆ. ಓಕೆ.
ರಕ್ಷಿತಾ.
ಹಾ, ವೋಟ್ ಮಾಡಿ. ಜಿಯೋ ಹಾಟ್ ಸ್ಟಾರಿಗೆ ಹೋಗಿ ವೋಟ್ ಮಾಡಿ.
ನೀವು ಬಿಗ್ ಬಾಸ್ ನೋಡ್ತೀರಾ ಮೇಡಮ್? ಬಿಗ್ ಬಾಸ್ ನೋಡ್ತೀರಾ? ಇಲ್ಲಿ ಬನ್ನಿ. ನೋಡ್ತೀರಾ? ಯಾರಿಗೆ ಯಾರು ತುಂಬಾ ಇಷ್ಟ ನಿಮ್ಗೆ?
ನಮ್ಗೆ ಸ್ಟಾರ್ಟಿಂಗ್ ರಕ್ಷಿತಂಗೆ ತುಂಬಾ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕ್ತಾ ಇದ್ವಿ. ಬಟ್ ಈಗ ಹೋಗ್ತಾ ಹೋಗ್ತಾ ಸ್ವಲ್ಪ ರಕ್ಷಿತನ್ ಮೇಲೆ ವೋಟಿಂಗ್ ರೇಟ್ ಕಮ್ಮಿ ಆಗಿತ್ತು.
ಇಂಪ್ರೆಷನ್ ಕಮ್ಮಿ.
ಹೌದು, ಅಂದ್ರೆ ಅವಳ ಮಾತಿನ ಮೇಲೆ ಸ್ವಲ್ಪ ಅವಳದ್ದು ಮತ್ತೆ ಆಕ್ಟಿವಿಟಿ, ಡ್ಯಾನ್ಸ್ ಎಲ್ಲ ತುಂಬಾ ಇಷ್ಟ ನಮ್ಗೆ.
ಹಾ
ಬಟ್ ಅವಳ ಹೌದು, ಅದೆಲ್ಲ ಖುಷಿ.
ಎನರ್ಜಿ ತುಂಬಿ ಡ್ಯಾನ್ಸ್ ಮಾಡ್ತಾರೆ.
ಬಟ್ ಮಾತಾಡೋತ್ತಿಗೆ ಹೋಗ್ತಾ ಹೋಗ್ತಾ ಮುಂದೆ ಅವಳು ಎಂತ ಹೇಳ್ತಾ ಹಾಕ್ಲ, ಯಾರಿಗೆ ಎಂತ ಹೇಳ್ತಲ, ಅದೇ ಚೂರು ಕನ್ಫ್ಯೂಷನ್ ಅಷ್ಟೇ.
ಹೌದು. ಓಕೆ, ವೋಟ್ ಮಾಡ್ತಾ ಇರಿ.
ಮತ್ತೆ ನಾವು ಈಚೆ ಸೈಡ್ ಅಲ್ಲ, ಅವಳು ಮಂಗಳೂರಲ್ಲ, ಅದಕ್ಕೆ ನಮ್ಗೆ ಸ್ಟಾರ್ಟಿಂಗ್ ಅಶ್ವಿನಿ ಗೌಡ ಅವಳು ಎಲ್ಲ ಕ್ಲಾಶ್ ಆದಾಗ ನಾವು ಅವಳಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೇವೆ.
ಓಕೆ, ನಿಮ್ದು ಊರು ಯಾವ್ದು ಮ್ಯಾಮ್?
ಈಗಲೂ ಸಹ ನಾವು ಇಲ್ಲೇ ಕುಂದಾಪುರ.
ಇದೆ ಇದೆ.
ಕುಂದಾಪುರ.
ಓಕೆ, ಅವರು ಇವಾಗ
ಬಂದಿದ್ದಾರೆ ಅಲ್ವಾ, ಇನ್ನೊಂದು ಸಾರಿ ಆಡ್ತಾರೆ.
ಹಾ, ಅದೇ ಅಮ್ಮ ಅವಳ ಅಮ್ಮ ಮೊನ್ನೆ ಹೇಳಿದ್ರಲ್ಲ, ನೋಡು.
ಹಾ ಓಕೆ, ವೋಟ್ ಮಾಡಿ ಮ್ಯಾಮ್.
ಮಾಡಿ.
ಸರ್, ಬಿಗ್ ಬಾಸ್ ನೋಡ್ತೀರಾ? Bigg Boss Kannada नहीं देखना, हिंदी है आप?
Bigg Boss हम्म नहीं देखता नहीं है, नहीं। हिंदी, यस।
ओके।
ओके, आप कौन सी चैनल से?
हम Vinish Vaishu Vlogs.
अच्छा अच्छा अच्छा, यस यस यस।
हाँ, कन्नड़ा बिग बॉस में।
ये कहाँ पे, यहीं पे उडुपी से क्या?
हाँ, उडुपी से।
अच्छा अच्छा अच्छा, यस।
कन्नड़ा बिग बॉस में आ, ये रक्षिता शेट्टी कंटेस्टेंट पार्टिसिपेट कर रहा है, तो उसके लिए वोट करिए,
हाँ हाँ, अच्छा, yes, okay, sure sure. Actually मैं सऊदी में ये करता हूँ जॉब, तो यहाँ से फिर मैं नेटिव प्लेस मेरा दांडेली है, दांडेली टूरिस्ट प्लेस है ना, तो वहाँ से फिर यहीं पे मैं सेटल हुआ हूँ कुंदापुर में।
vote कीजिए। ओके, हाँ, ओके, ठीक है।
हाँ, इसके yes, okay,
तो मोबाइल में आप वोट कर सकते हैं।
yes yes, no problem, yes, okay okay, thank you, thank you so much.
Thank you, thank you. Hello, one second sir, excuse me. Bigg Boss ನೋಡ್ತೀರಾ?
ಹೌದು.
ಆ, ತುಳು ಬರ್ತದಾ?
ಹಾ, ಬರ್ತದೆ.
ಬರ್ ಬರ್ಪುಂಡು.
ಬರ್ತದೆ.
ಹಾ, ಓ ಕಂಟೆಸ್ಟೆಂಟ್ ನಿಕ್ಲೆಗ್ ಫೇವರೇಟ್?
ರಕ್ಷಿತಾ.
ರಕ್ಷಿತಾ.
ಅಂದ್.
ಸೊ ವೋಟ್ ಮಲ್ಪುವೆರಾ?
ಅಂದ್.
ಓಕೆ, ठीक है, ವೋಟ್ ಮಲ್ತೊಂದಿಪ್ಪುಲೆ.
ಎಸ್.
Thank you.
ಗೆನ್ಪಾದ್ ಕೊರ್ಲೆ ಯಾರು.
ಹಾ, ಸಪೋರ್ಟ್ ಮಾಡ್ತೇವೆ. ಇಷ್ಟ ಫೇವ್ರೇಟ್ ಯಾರು ನಿಮ್ಗೆ?
ನಮಗೆ ಗಿಲ್ಲಿ ಮತ್ತೆ ರಕ್ಷಿತಾ.
ಓಕೆ, ವೋಟ್ ಮಾಡ್ತಾ ಇದ್ದೀರಾ?
ಹೌದು ಹೌದು, ವೋಟ್ ಮಾಡ್ತಾ ಇದ್ದೇವೆ.
ಓಕೆ, ಮತ್ತೆ ಅವರು ರಕ್ಷಿತಾ ಅವರಲ್ಲಿ ಏನು ನಿಮ್ಗೆ ಇಷ್ಟ ಆಗ್ತಾ ಉಂಟು?
ರಕ್ಷಿತಾ ಅವರಲ್ಲಿ ಮುಗ್ಧತೆ, ಅವರದ್ದು ಮುಗ್ಧತೆ ನಮಗೆ ಇಷ್ಟ ಆಗ್ತಾ ಉಂಟು.
ಹಾ,
ಮತ್ತೆ ಗಿಲ್ಲಿ ಅವರಲ್ಲಿ ಅವರ ಕಾಮಿಡಿ ಮತ್ತು ಅವ್ರದ್ದು ಒಂದು ಸ್ಟ್ಯಾಂಡ್ ತಗೊಳ್ಳೋ ರೀತಿ ಅದೆಲ್ಲ ಇಷ್ಟ ಆಗ್ತಾ ಉಂಟು.
ಓಕೆ, ಏನ್ ಇಷ್ಟ ಆಗ್ತಿಲ್ಲ?
ಗಿಲ್ಲಿ ಅವರಲ್ಲಿ ವಿನಾಕಾರಣ ಅವರು ಯಾರನ್ನು ಕಾಲೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದು ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ಯಾರಿಗೂ ಹರ್ಟ್ ಆಗುವಂತ ಕಾಮಿಡಿ ಮಾಡಬಾರ್ದು, ಅದು ಅದು ಮಾತ್ರ.
ಹ್ಮ್ ಓಕೆ, ರಕ್ಷಿತಾ ಅವರಲ್ಲಿ ಏನ್ ಇಷ್ಟ ಆಗ್ತಿಲ್ಲ?
ಮತ್ತೆ ರಕ್ಷಿತಾ ಅವರಲ್ಲಿ ಒಂದೇ ಮಾತನ್ನು, ಆಕ್ಚುಲಿ ಅವರಿಗೆ ಕನ್ನಡದ ಕನ್ನಡ ಮಾತಾಡುವ ಒಂದು ಕೊರತೆ ಇದೆ. ಅವರ ಮನಸ್ಸಲ್ಲಿ ಏನುಂಟು ಅದನ್ನು ಹೊರಗಡೆ ಹಾಕುವಂತ ಅವರಿಗೆ ಉಂಟು, ಹೊರಗಡೆ ಹಾಕ್ಬೇಕು, ಅದನ್ನು ಹೊರಗಡೆ ಹೇಗೆ ಯಾವ ಪದದ ಬಳಸ್ಬೇಕಂತ ಅವರಿಗೆ ಗೊತ್ತಾಗುದಿಲ್ಲ.
ಹಾ,
ಅದರಿಂದಾಗಿ ಅವರು ಆ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆ ಅಂತ ನಮಗೆ ಅನಿಸ್ತದೆ.
ಓಕೆ, thank you. Vote ಮಾಡ್ತಾ ಇರಿ ಅವ್ರು ನಾಮಿನೇಟ್ ಆದಾಗೆಲ್ಲ.
ವೋಟ್ ಮಾಡ್ತಾ ಇದ್ದೇವೆ. Yes yes yes, thank you thank you.
Thank you, support ಮಾಡಿ. Thank you.
ನಿಮ್ದು ನಮ್ಮ ಊರಿನವರು ಊರ್ದಾಗಲ ಚಾನಲ್ ಇತ್ತು ಅದೇ.
ಅಂದಂದು ತೂಂದಿಪುಲೆ.
ಅಂಗಡಿಯ ಕಿನ್ನೆ ಬರ್ಬೇಕಾ? ಈಗ ಕೊಟ್ಟು ಅದ ಕೊಟ್ಟಾಯ್ತು. ಹಾ. ಹಲೋ, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ನಿಮ್ಗೆ ಯಾರು ಬಿಗ್ ಬಾಸ್ ಅಲ್ಲಿ Favourite contestant?
ರಕ್ಷಿತಾ. Rakshita.
So ಅವ್ರು ಹೇಗೆ ಆಡ್ತಿದ್ದಾರೆ, ನಿಮ್ಮ ಒಪಿನಿಯನ್?
ಒಳ್ಳೆ ಆಗ್ತಾರೆ.
ಒಳ್ಳೇದಾಡ್ತಿದ್ದಾರೆ. ಏನ್ ಇಷ್ಟ ಆಗ್ತುಂಟು ಅವರಲ್ಲಿ?
ಅವರು ಡೈರೆಕ್ಟ್ ಮಾಡ್ತಾ ಇರ್ತಾರೆ.
ಏನು?
ಅವ್ರ ಕಾಮಿಡೀಸ್, ಅವ್ರು ಮಾತಾಡೋದೊಂದು ನೋಡ್ಲಿಕ್ಕೆ ಒಂದು ಖುಷಿ ಆಗ್ತದೆ.
ಓಕೆ, ಏನ್ ಇಷ್ಟ ಆಗ್ತಿಲ್ಲ?
ನಾವು ಬಿಗ್ ಬಾಸ್ ನೋಡ್ತೇವೆ.
ಅವ್ರು ಬಂದ ಮೇಲೆ ಬಿಗ್ ಬಾಸ್ ಸ್ಟಾರ್ಟ್ ಮಾಡಿದ್ದಲ್ಲ ನಾವು ನೋಡ್ಲಿಕ್ಕೆ.
ಏನ್ ಇಷ್ಟ? ಹೌದಾ?
ಇಷ್ಟ ಹೇಗೆ ಆಗಲ್ಲ.
ಓಕೆ, ಸಪೋರ್ಟ್ ಮಾಡ್ತಾ ಇರಿ. ಅವರು ನಾಮಿನೇಟ್ ಆದಾಗೆಲ್ಲ ವೋಟ್ ಮಾಡ್ತಾ ಇರಿ. Thank you, bye. Crush ಆಯ್ತಂತೆ. Hello ma'am, Bigg Boss ನೋಡ್ತೀರಾ? ಬಿಗ್ ಬಾಸ್ देखते हैं।
हाँ, बिग बॉस देखते हैं।
कन्नड़ा नहीं?
तुलु समझता है।
तुलु। आप बिग बॉस देखते हैं? कन्नड़ा बिग बॉस। कौन आपका फेवरेट कौन है?
मैम, इनको रक्षिता शेट्टी को देखा है।
हाँ, देखा है।
यूट्यूबर है ना ये? एक टाइप के यूट्यूबर है।
हाँ हाँ, Okay, YouTube clips.
हाँ, यूट्यूब क्लिप्स यूज करते हैं, फॉलो करते हैं उनको भी।
हाँ, आप जब नॉमिनेट होते हैं वोट कीजिए।
हाँ, okay okay ma'am.
Okay, thank you.
ಅದು देखते ना बिग बॉस.
Rakshita, Rakshita, Rakshita. Boss ನೋಡ್ತೀರಾ? ಬಿಗ್ ಬಾಸ್ ಸ್ವಲ್ಪ ಈ ಕಡೆ ಬರ್ಬೋದಾ?
ನೋಡ್ತಾ ಇದ್ದೇವೆ.
ಈಚೆ ಸೈಡ್ ಅಂದ್ ಅಂದ್ ಬಿಗ್ ಬಾಸ್ ಸೂಪರಾ?
ವಿಡಿಯೋ ತೂವೊಂದುಲ್ಲ.
ಏರು ಫೇವರೇಟ್ ನಿಕಲ್?
ಎಂಕಲೆ ಗಿಲ್ಲಿಲ್ಲ ರಕ್ಷಿತಲ್ಲ.
ಗಿಲ್ಲಿಲ್ಲ, ರಕ್ಷಿತಲ್ಲ.
ಅಂದ್.
ಹಾ, ವೋಟ್ ಮಲ್ತೊಂದಿಪ್ಪುಲೆ.
ಹಾ, ಮಲ್ತೊಂದುಲ್ಲ, ರಕ್ಷಿತಾಗೆ ಮಲ್ತೊಂದುಲ್ಲ.
ಹಾ, ಓಕೆ.
ರಕ್ಷಿತಾ ವಿನ್ ಆಪೆರಗೆ.
ವಿನ್ ಆಪೇರಾ ರಕ್ಷಿತಾ?
ರಕ್ಷಿತಾಗ ಫುಲ್ ಚಾನ್ಸಸ್ ಉಂಟು ವಿನ್ ಆಪಿನ.
ಹಾ.
ಅಲ್ಲಲ್ಲಿ ಒಂಚೂರು ಚೂರು ತತ್ತೊಂದುಲ್ಲರು, ಬಟ್ ಸಪೋರ್ಟ್ ಮಲ್ತೊಂದುಲ್ಲೇರು ಮಾತೆರ್ಲ. ಅಂಚಾದ್ ವಿನ್ ಆಪಿನ ಹೋಪ್ ಉಂಡು.
ದಾದ ಮಾತ ಇಷ್ಟ ಅಂತುಂಡು ಅಕ್ಲೆಲ್ಲ?
ಆ, ಇಷ್ಟ ಪಂಡೆಡ ಅವೇ ಧ್ರುವಂತನ ಬೊಕ ಅಲ್ಲ ಒಂಚೂರು ಟಾಸ್ಕ್ ಕೊರಿಯರ್ ಅವೇ ಎಡ್ಡೆ ಆತುಂಡು. ಬಟ್ ಕಮ್ಯುನಿಕೇಶನ್ ಮಾತ ಎಡ್ಡೆ ಆವೊಂದುಂಡು. ಕೋಡೆ ಮೀನ್ದ ಫ್ರೈ ಮಲ್ದೊಲು, ಅವ್ಲ ಎಡ್ಡೆ ಆತುಂಡು.
ಓಕೆ ಓಕೆ ತೂವೊಂದಿಪ್ಪುಲೆ, ಸಪೋರ್ಟ್ ಮಲ್ಪುಲೆ.
ಎಡ್ಡೆ ಸಪೋರ್ಟ್ ಉಂಟು. Thank you, thank you.
Thank you. Vote ಮಲ್ತೊಂದುಲ್ಲೇರಾ?
Vote ಮಂತಂದುಲ್ಲೆ. ಯಾ, ರಕ್ಷಿತನ ವಿಡಿಯೋ ಫಸ್ಟ್ ಇರ್ತೆ ಫಾಲೋ ಮಂತೊಂದಿತ್ತೆ.
ಈ ವೀಕ್, ಈ ವಾರ ಮಲ್ತ
ಇವ ಕಾತಿಜಿ ನಾನು ಆವಡಾತ ಇನ್ನಿತ ವಾಚೆ ಮಂತಿಜಾನ.
ಓಕೆ, ಮಲ್ಪುಲೆ ನೆನಪುಡು.
ನಾ ಮಲ್ತುಂಟಲ ಮಂತಿಜಂಡಲ ಎನ್ನ ಓಟ್ ರಕ್ಷಿತಾಗೆ, because Gilli ಎನ್ನ favourite, but still somewhere Rakshita ನಮ್ಮ ಊರ್ತಲ್ಲಂದು ಅಂತೆ ಜಾಸ್ತಿ favourite.
Okay.
But the thing ಇತ್ತೆ ಎಂಕಲ್ ದಾದ ಫೀಡ್ಬ್ಯಾಕ್ ಕೊಂಟಲ ಅಡೆ ಮುಟ್ಟ ಅಲೆಗ್ ರೀಚ್ ಆಪುಜಿ. ಸೊ what ever all what ever ಅಲ್ಲಿ ಗೊಬ್ಬೊಂತುಲ್ಲಲ್ಲ, I am so happy that she is very good at ಅದಾದ ಅನ್ಪುಣ ಆಲ್ ಆಲ್ ಆತು ಗೊಬ್ಬೊಂತುಳ್ಳಲ್ಲ.
ನಿಕಲ್ನ ಆ okay
That is my favourite thing. Nice, all the best for Rakshita, ವಿನಾತ್ ಬಲ.
ನಿಕ್ಲೆಗ್ ಫೈನಲಿಸ್ಟ್ ಏರ್ ಆವೊಲಿ?
My favourite is Gilli, Rakshita, Dhanush, Kavya, Raghu.
Okay, ನಿಕ್ಲೆಗ್ ದಾದ ಇಷ್ಟ ಆವೊಂತುಂಡು ರಕ್ಷಿತನ ಒಂಜಿ?
ರಕ್ಷಿತನ ಒಂಜಿ ಇಷ್ಟ ಪಂಡಂಟ ಅಲ್ಲಿ ಇಪ್ಪುಲೆಕ್ಕನೆ ಉಳ್ಳಲ್.
ಹಾ.
She is not doing any gaming as if now ಎಂಕ್ ಬತ್ತನ ಥಾಟ್. ಅಂಡ್ ಇಷ್ಟ ಆವಂತನ ಒಂಜಿ ಕ್ಯಾರೆಕ್ಟರ್ ಪಂಟ she do she should not do over acting for anything. ಮಾಂತೆಗ್ಲ over ಅತ್ತ ರಿಯಾಕ್ಟ್ ಮನ್ಪುಲ, that is like not required ಅನ್.
ವಿನ್ ಆಪಲ ರಕ್ಷಿತಾ?
ಆವಡೊಂದು ಖುಷಿ.
ಚಾನ್ಸಸ್ ಉಂಡಾ?
ಕಾಂಪಿಟೇಷನ್ ಉಂಡು. <laughs> Yeah, thank you.
Okay, thank you. Support ಮಲ್ಪುಲೆ, ವೋಟ್ ಮಲ್ಪುಲೆ.
Sure.
ಹಾ, ಒನ್ ಸೆಕೆಂಡ್, ಒನ್ ಸೆಕೆಂಡ್.
Thank you. So hi ma'am, Bigg Boss ನೋಡ್ತೀರಾ? ಓಕೆ, ಇದು ನಾವು Vinish Vaishu ಯೂಟ್ಯೂಬ್ ಚಾನೆಲ್ ಇಂದ. ಆ, ನಿಮ್ಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್? ರಕ್ಷಿತಾನೆಯಾ? ಏನ್ ನಿಮ್ಗೆ ಇಷ್ಟ ಆಗ್ತಾ ಉಂಟು ರಕ್ಷಿತಾ ಅವರಲ್ಲಿ?
ಅವಳು ನೇರವಾಗಿ ಮಾತಾಡ್ತಾಳಲ್ಲ.
ಓಕೆ, ಅವರು ಬಿಗ್ ಬಾಸ್ ವಿನ್ ಆಗ್ಬೋದಾ? ಓಕೆ,
ಅದೇ ನಾವು ಅದೇ ಬಯಸುದು, ಅವಳು ವಿನ್ ಆಗ್ಬೇಕು.
ಓಕೆ, ಅವರು ಯಾವಾಗ ನಾಮಿನೇಟ್ ಆಗ್ತಾರೆ ಅವರಿಗೆ ವೋಟ್ ಮಾಡಿ. ವೋಟ್ ಮಾಡ್ತಿದ್ದೀರಾ?
ಹೌದೌದು.
ಸರಿ, thank you. Sir, Bigg Boss ನೋಡ್ತೀರಾ?
ಹಾ, ಹೌದು ಮೇಡಮ್.
ಆ, ಯಾರು ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ರಕ್ಷಿತಾ, ರಕ್ಷಿತಾ.
ರಕ್ಷಿತಾ. ಅಂದ್ರೆ ನಾವೀಗ ಕೇಳ್ತಿದ್ದೇವೆ ಅಂತ ನೀವು ರಕ್ಷಿತಾ ಅಂತ ಹೇಳ್ಬೇಕು.
ಆಗಲ್ಲ, ಇಲ್ಲ ಇಲ್ಲ, ನಾವು ತುಳುನಾಡು ನಾವು ತುಳುನಾಡಿನವರು, ತುಳುನಾಡಿನವರಿಗೆ ಸಪೋರ್ಟ್ ಮಾಡದೆ ಮತ್ತೆ ಯಾರಿಗೆ?
ಓಕೆ, ನಿಮ್ಗೆ ಏನ್ ಇಷ್ಟ ಆಗ್ತಾ ಉಂಟು ರಕ್ಷಿತಾ ಅವರಲ್ಲಿ?
ಹಾ, ಭಾಷೆ.
ರಕ್ಷಿತದ್ದು ಭಾಷೆ.
ಭಾಷೆ, ಮಾತಾಡುವ ರೀತಿಯ.
ಸೂಪರ್ ಭಾಷೆ.
ಮಾತಾಡುವ ರೀತಿ, ಅವ್ರು ಮಾತಾಡುವ ರೀತಿ ನೋಡಿ ನೋಡಿ ನಮ್ಗೆ ಸಹ ಈಗ ಹಾಗೆ ಆಗ್ತಾ ಉಂಟು.
ಓಕೆ,
ಬಾಯಿ ಕಟ್ಟು.
ಏನ್ ಇಷ್ಟ ಆಗ್ತಿಲ್ಲ, ಮಾಡ್ಬಾರ್ದಿತ್ತು ಹೀಗೆ ಅಂತ ಏನ್ ಅನಿಸ್ತು?
ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತಾಳೆ, ಅದು ಆಗುದಿಲ್ಲ.
ಹಾ, ಅಂದ್ರೆ ಈಗ ಏನು ಅವರದ್ದು ವ್ಯಕ್ತಿತ್ವ ಇದೆ, ಅದು ಬಿಗ್ ಬಾಸ್ ವಿನ್ ಆಗ್ಲಿಕ್ಕೆ ಸಾಕಾಗ್ತದಾ?
ಅದು ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಡಿಪೆಂಡ್ ಆಫ್ ವೋಟ್.
ವೋಟ್, ನೀವು ವೋಟ್ ಮಾಡ್ತಾ ಇದ್ದೀರಾ?
ಹಾ.
ಹಾ, ಓಕೆ.
ಹೌದು, ಮೊಬೈಲ್ ಅಲ್ಲಿ.
ನಾನು ಎಷ್ಟು ಒಂದು ಒಂದು ಹತ್ತು ನೀನು ಬೊಕ ಇದೆ ಬೊಕ ಈ ಮಾತು ಹೇಳ್ತಪ್ಪ.
ಸರ್, ಮೊಬೈಲ್ ಅಲ್ಲಿ ಜಿಯೋ ಹಾಟ್ ಸ್ಟಾರ್ ಅಂತ ಆಪ್ ಇದೆ, ಅದಕ್ಕೆ ಹೋಗಿ ವೋಟ್ ಮಾಡಿ. ಓಕೆ, thank you. Vote ಮಾಡ್ತಾ ಇರಿ. Vote for Rakshita! Vote for Rakshita! Vote for Rakshita! Thank you. ಯಾರು, ನಾನಾ? ಇವರು ವಿನೀಶ್ ಎಲ್ಲಿದ್ದಾನೆ? ಇಲ್ಲಿದ್ದಾನಲ್ಲ ವಿನೀಶ್. Thank you. ಯಾರದು?
ಬಿಗ್ ಬಾಸ್ ನೋಡ್ತಿದ್ದೀರಾ ಮ್ಯಾಮ್?
ನಾನ್ ನೋಡ್ತೇನೆ ಮೇಡಮ್. ನಾನ್ ತಮಿಳ್ ಆಕ್ಚುಲಿ.
ತಮಿಳ್, ಓಕೆ.
ಹಾ, ರಕ್ಷಿತಾ ತುಂಬಾ ಇಷ್ಟ.
ರಕ್ಷಿತಾ.
ಇಲ್ಲಿಂದ ಕಲಿತಾಳಲ್ಲ, ಅವಳಿಗೆ ಕನ್ನಡನೇ ಗೊತ್ತಿಲ್ಲ ಪಾಪ.
ಹಾ, ಹೌದು
ಅವಳಿಗೆ ತುಳು ಮಾತ್ರ ಗೊತ್ತಾಗ್ತದೆ. ಕನ್ನಡ ಮಾತಾಡ್ತಾಳೆ, ಇಲ್ಲಿ ಏನ್ ಫ್ಯಾಕ್ಟ್ ಅದು ಮಾತ್ರ ಹೇಳ್ತಾಳೆ ಅವಳು.
ಹೌದು.
ಒಳ್ಳೆದಾಯ್ತು, ಫ್ಯಾಕ್ಟ್ ಆಗಿರ್ತಾಳೆ.
ಓಕೆ, ನೀವು ಮೊಬೈಲ್ ಅಲ್ಲಿ ವೋಟ್ ಮಾಡ್ಬೋದು ಮ್ಯಾಮ್.
ವೋಟ್ ಮಾಡ್ತಾ ಖಂಡಿತ ಖಂಡಿತ.
ವೋಟ್ ಮಾಡಿ ಅವರಿಗೆ. ಅವ್ರು ಯಾವಾಗ ನಾಮಿನೇಟ್ ಆಗ್ತಾರೆ ಅವರು ಅವಾಗ ವೋಟ್ ಮಾಡಿ.
ವೋಟ್ ಮಾಡ್ತೀನಿ
ಜಿಯೋ ಹಾಟ್ ಸ್ಟಾರ್ ಆಪ್ ಅಲ್ಲಿ Bigg Boss.
ಖಂಡಿತ ನಾನು ನೋಡ್ತೇನೆ ಖಂಡಿತ. Okay okay, bye.
Thank you, bye bye. ಹೌದಾ?
ಹಾ, ಗ್ಯಾರಂಟಿ ಹಾಕ್ತಾಳೆ.
ವಿನ್ ಆಗ್ಬೋದು ಅಂತ ಅನಿಸ್ತದ?
ನಾವು ಇಡೀ ಬೆಸ್ಟ್ ಸೆಲ್ಲರ್ ಜಾಬಿಗೆ ಹೋಗ್ತಿದ್ದೇವೆ.
ಹಾ,
ಅಲ್ಲಿ ಸಾಧಾರಣ ನಾವು ಓಟ್ ಹಾಕ್ಲಿಕ್ಕೆ ಎಲ್ಲರ ಹತ್ರ ಹೋಗಿ ಎಲ್ಲರ ಮೊಬೈಲ್ ತೆಕೊಂಡು ಅವರಿಗೆ ಓಟ್ ಹಾಕ್ತಿದ್ದೇವೆ.
ಹೌದಾ?
ರಕ್ಷಿತನ್ಗೆ ಎಲ್ಲರ ಮೊಬೈಲ್ ತೆಕೊಂಡು ನಾವು ಮಂಗಳವಾರ ಅಥವಾ ಬುಧವಾರ ವೋಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೇವೆ.
Okay, thank you so much. ಹಾ,
ಗುರುವಾರ ತನಕ ಇಡೀ ಬೆಸ್ಟ್ ಸೆಲ್ಲರ್ ಅಲ್ಲಿ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಜನ ನೈಂಟಿ ನೈಂಟಿ ನೈನ್ ವೋಟ್ ಹಾಕ್ತಿದ್ದೇವೆ ಎಲ್ಲರೂ.
ಹೌದಾ?
ರಕ್ಷಿತ ವಿನ್ನೇ ಆಗ್ಲೇಬೇಕು.
ಹಾ ಹಾ,
ನಮ್ಮ ಊರಿನವರಲ್ಲ. ಹೌದು, ನಮ್ಮ ಊರಿನ ಸಣ್ಣ ಹುಡುಗಿ, ಇನ್ನೋಸೆಂಟ್ ಇನ್ನೋಸೆಂಟ್ ಇದ್ದಾಳೆ.
ಹೌದು ಹೌದು. ಹಾ ಹಾ,
ಮತ್ತೆ ಮಾತಲ್ಲಿ ಅವಳದ್ದು ಇದು ಉಂಟು, ಅಂದ್ರೆ ಒಂದು ಆ, ಎಲ್ಲರಿಗೂ ಪ್ರೀತಿ ತೋರಿಸ್ತಾಳೆ. ಸಿಟ್ಟು ಬಂದ್ರೆ ಮಾತ್ರ ಎಲ್ಲ ಒಳ್ಳೇದ್ ಮಾಡ್ತಾಳೆ, ಅಡ್ಡಿಲ್ಲ. ಗ್ಯಾರಂಟಿ ವಿನ್ ಆಗ್ಲೇಬೇಕು, ವಿನ್ ಆಗ್ತಾಳಲ್ಲ, ವಿನ್ ಆಗ್ಲೇಬೇಕು.
ಓಕೆ.
ಅದಕ್ಕಾಗಿ ನಾವೆಲ್ಲರೂ ಹಾಕ್ತಿದ್ದೇವೆ.
ಹಾ
ಇದ್ದ ಹಿಂದಿಯವರು, ಗುಜರಾತ್, ಒರಿಸ್ಸಾ ಎಲ್ಲ ಯಾರೆಲ್ಲ ಜಾಬ್ ಅಲ್ಲಿ ಇದ್ದಾರೆ ಅವರೆಲ್ಲ ಮೊಬೈಲ್ಗೆ ನಾವು ಅದರ ಆ್ಯಪ್ ಅನ್ನು ಹಾಕಿ ಮತ್ತೆ ವೈಫೈ ಎಲ್ಲ ಹಾಕಿ ಓಟ್ ಹಾಕ್ತಿದ್ದೇವೆ ಎಲ್ಲರೂ ನಮ್ಮ ಫ್ರೆಂಡ್ಸ್.
ಹಾ, ಓಕೆ. ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಆಗ್ಲೇಬೇಕು ಎಲ್ಲರೂ. ನನ್ಕಿಂತಲೂ ನನ್ನ ಫ್ರೆಂಡ್ಸ್ಗಳು ತುಂಬಾ ಇಡೀ ಬ್ಯಾಚ್ ಎಲ್ಲ ಹೋಗ್ತಿದ್ದಾರೆ.
ಓಕೆ,
ಹಾ, ಎಲ್ಲ ಆಗ್ತಾರೆ. ಒಂದು ಫೋಟೋ ತೆಗೆಯುವ.
ಹಾ, ತೆಗಿ. ಸೊ ಫ್ರೆಂಡ್ಸ್, ಇನಿ ಇನಿ ಎಂಕುಲು ಉಡುಪಿ ಉತ್ಸವಗ್ ಬೈದಾತೆ. ಸೊ ಮಸ್ತ್ ಜನ ಮ- ಮಸ್ತ್ ಜನ ತಿಕ್ಕುದೇರೆ ಪಾತೆರೆಗ್. ಆ ಮುಕುಲ್ ಆ, ಆರ್ನ ಆ, ಅಭಿಮಾನಿ ತೂ ಅಭಿಮಾನ ತೂತು ಎಂಕ್ ಮಸ್ತ್ ಖುಷಿ ಅಂಡ್. ರಕ್ಷಿತನ ಫ್ಯಾನ್ಸ್ ಮೂಲು ಮಸ್ತ್ ಜನ ಉಲ್ಲೇರ್. ಸೊ ಅಕುಲ್ನಾಡ ಪೋತ್ ಪೂರ ಪಾತೆರ್ದಾಂಡ್. ಆ ಎಂಚ?
ನನ್ನ ಪಿದಡೊಲಿ ಮೆಲ್ಲ.
ಹಾ, ಪಿದಾಡ್ಗಾನೆ.
ಇದ ಏ ಟೆಡ್ಡಿ.
ಎಂಚ ಎಂಚ ನಿಕ್ಲೆ ಎಂಚಾನ? ಜಾಲಿ ಅನ, ಖುಷಿ ಅನ?
ಯಾನ್ ಆಕ್ಚುಲಿ ಆಡಿಯನ್ಸ್ ನಕುಲ್ ಪೂರ ಈತ್ ಒಂಜಿ ನಮಕ್ ಎಂಕುಲ್ ಒಂಜಿ ಈತ್ ಪೂರ ಒಂಜಿ ನಮ್ಮ ಸಪೋರ್ಟ್ ಮಲ್ತೊಂದಿಪ್ಪುನೈಕ್ ಅಕುಲ್ಲ ಒಂಜಿ ಒಂಜಿ ಎಡೆಡ್ಡೆ ಪಾತೆರೊಲ್ ಪೂರ ಈತ್ ಜನ ಕೊರ್ಪೇರ್ ಪಂದ್ ಯಾನ್ ಎನ್ನಿದಿನ ಹೆಚ್ಚು ಮೂಲ್. ಬಟ್ ಮಸ್ತ್ ಜನ ನಮಕ್ ಎಡ್ಡೆ ಸಪೋರ್ಟ್ ಮಲ್ತೇರ್. ಅಂಡ್ ರಕ್ಷಿತನ ಬಗ್ಗೆ ಏರ್ಲ ಒಂಜಿ ಆಡ್ ಆದ್ ಏರ್ಲ ಪಾತೆರ್ಜೆರ್, ಮಾತೆರ್ಲ ಒಂಜಿ ಆ, ಎಡ್ಡೆ ರೀತಿಡೆ ಪಾತೆರೇರ್. ಪೂರ ತೂವರೆ ಪೋಂಡೈತೆ ಆಲ್ರೆಡಿ ಮಾತೆರ್ಲ ಫಿಕ್ಸ್ ಆತೆ ರಕ್ಷಿತನೇ ವಿನ್ನರ್ ಪಂದ್. ಸೊ
ಸೊ ಎಂಕ್ಲೆಗ್ಲ ಮಸ್ತ್ ಖುಷಿ ಅಂಡ್ ಒಂಜಿ ಹೋಪ್ ಬತ್ತುಂಡು ಅಕುಲು ವಿನ್ ಆಪೆರ್ ಪಂಟ್.
ವಿನ್ನ ಹೋಪತ್ ವಿನ್ನ ಆಪೇರೆ.
ಹಾ, ವಿನ್ ಆಪೆರೆ ಪಂತ್ ಕಾನ್ಫಿಡೆಂಟ್ ಬರೊಂತುಂಡು.
ಸೊ ಒಂಜಿ ಗ್ರೂಪ್ ಫೋಟೋ ಗೆಪ್ಪ ನಮ್ಮ.
ಹಾ, ಬಾಯ್ ಬಾಯ್ ಉಡುಪಿ ಉತ್ಸವ.
ಚಾಕ್ಲೇಟ್ चाहिए आपको? आइसक्रीम नहीं है, चॉकलेट है मेरे पास। चाहिए चॉकलेट? चाहिए चाहिए चॉकलेट? एक ही एक ही एक ही खाली। हाँ, इधर।
ಅಕುಲು ನಮ್ಮ ಪಿದಾರ್ದ ಬಟ್ ಟೆಡ್ಡಿನ ಜನಕುಲು ಬುಡೊಂತಿಜ್ಜೆರ್. ಸೊ ಇತ್ತೆ ಒಂದು ಟೆಡ್ಡಿದ ಡ್ರೆಸ್ ಪೂರ ಗೆಪ್ಪುನ ಸಮಯ. ಎಂಚಾನ್ ವಿನ್ನ?
ಹಾ.
ಎಂಚಾಂಡ್ ಸಾಕಾನ?